ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಕಾರ್ಯಕ್ರಮದ ಉತ್ಸಾಹ ಹೇಗಿತ್ತು ಅಂತ ಹೇಳಿದ್ರೆ ನಮ್ಮ ಬಸವರಾಜ್ ಸಾಹೇಬ್ರ ಆ welcome ಸ್ಪೀಚಲ್ಲೇ ಗೊತ್ತಾಗ್ತಿತ್ತು. ತುಡುಕ್ತಿದ್ರು ಅವರು, ಅವರ ಪ್ರೀತಿ ವಿಶ್ವಾಸ ತುಡುಕ್ತಾ ಇತ್ತು. ಒಬ್ಬೊಬ್ಬರ ಹೆಸರು ಕರೆದು ಹೇಳಬೇಕಾದ್ರೂ ಕೂಡ ಬಹುಶಃ ಅವರ ಬಗ್ಗೆ, ಅವರ ಚರಿತ್ರೆ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು ಅವರು. ಒಬ್ಬೊಬ್ಬ ನ್ಯಾಯಾಧೀಶರ ಬಗ್ಗೆ ಅವರು ಎರಡೆರಡು ಪದದಲ್ಲೇ ಹೇಳಿ ಡಿಸ್ಕ್ರೈಬ್ ಮಾಡಿಬಿಟ್ರು. So that shows his involvement, his attachment to the bar and the bench. ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಜನಸಾಮಾನ್ಯವಾಗಿ ಏನಪ್ಪ ಮಾತಾಡಬೇಕು ಅಂತ ಬರ್ತೀವಿ ನಾವು. ವಕೀಲರ ಉದ್ದೇಶಿಸಾಗಲಿ, ಬಿಲ್ಡಿಂಗ್ ಇನಾಗ್ರೇಷನ್ ಮಾಡೋದಾಗಲಿ, ಒಂದು ಸಬ್ಜೆಕ್ಟ್ ಇಟ್ಕೊಂಡು ಬರ್ತೇವೆ. ಹಾಗೆ ನಾನು ಯೋಚನೆ ಮಾಡ್ಕೊಂಡ್ಬಂದು ಏನಾದ್ರೊಂದು ಹೇಳಬೇಕು ಇವರಿಗೆ ಅಂತ. ಆದರೆ ನಿಮ್ಮ ಅಧ್ಯಕ್ಷ ರವಿಕುಮಾರ್ ಪಾಟೀಲ್ ಈ ಸಂಘದ ಚರಿತ್ರೆ ಬಗ್ಗೆ ಏನು ಹೇಳಿದ್ರೋ ಏನು ಹೇಳೋಕ್ಕೆ ಅವಕಾಶ ಇಲ್ಲ ಇಲ್ಲ. ಯಾಕಂದರೆ ನೀವು ವಕೀಲ ವೃತ್ತಿ ಅಲ್ಲದೆ ಅದು ಪರಿಸರ ಆಗಲಿ, ರಕ್ತದಾನ ಶಿಬಿರ ಆಗಲಿ, ಬಡವರಿಗೆ ಸಹಾಯ ಮಾಡೋದಾಗಲಿ, ಅಥವಾ ವಕೀಲ ಮಿತ್ರರಿಗೆ ಅವರ ಅವಶ್ಯಕತೆ ಬಿದ್ದಂತಹ ಸಹಾಯ ಮಾಡೋ ಪರಿಸ್ಥಿತಿ ಎಲ್ಲ ನೋಡ್ಕೊಂಡಿದ್ದಾರೆ. Every department is taken care, so nothing left for me to speak. ನಿಜವಾಗ್ಲೂ ಈ ಒಂದು ಸಮಾರಂಭಕ್ಕೆ ಬಂದು ಒಂದು ಹೆಮ್ಮೆನೂ ಅನ್ನಿಸ್ತಾ ಉಂಟು, ಒಂದು ಸಂತೃಪ್ತಿನೂ ಅನ್ನಿಸ್ತಾ ಉಂಟು. ಎರಡು ವರ್ಷದ ಮುಂಚೆ ಈ ಈ ಈ ವಕೀಲ ಭವನದ ಉದ್ಘಾಟನೆಗೋಸ್ಕರ ನಮ್ಮ ಮಾನ್ಯ ನ್ಯಾಯಮೂರ್ತಿಗಳಾದ ಎಂ ಐ ಅರುಣ್ ಸಾಹೇಬರು ಬಂದು ಅಡಿಗಲ್ಲು ಹಾಕಿದರು. ಅದರ ನಂತರ ಹಲವಾರು ಅಡ್ಮಿನಿಸ್ಟ್ರೇಟಿವ್ ಜಡ್ಜಸ್ ಬಂದು ಹೋದರು. ನನಗೆ ಇವಾಗ ಒಂದು ವಾರದ ಎರಡು ವಾರದ ಹಿಂದೆನೇ ಇದು ಇನ್ಚಾರ್ಜ್ ಕೊಟ್ಟರು. ನನ್ನ ಹೆಸರಲ್ಲಿ ಬರೋಕ್ಕೆ ನಾನು ಯೋಗ್ಯತೆನ ಅನ್ನಿಸ್ತು ನನಗೆ, ಯಾಕಂದರೆ ಬೇರೆಯವರೆಲ್ಲ ಶ್ರಮ ಪಟ್ಟಿದ್ದಾರೆ. ಬಹುಶಃ ಅವರ ಮಾರ್ಗದರ್ಶನ ಮತ್ತು ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರ ಬಾಗ್ಡೆ ಅವರು ಅವರ ಸ್ವತಃ ಮುತುವರ್ಜಿ ವಹಿಸಿ ಏನು ಕಾರ್ಯಕ್ರಮ ಅದಕ್ಕೇನೊಂದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಉಂಟು, ಈ ಶ್ರೇಯಸ್ಸು ಅವರಿಗೆ. ಸರ್ಕಾರದ ಪರವಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ಶಾಸಕರು, P W department engineer, architects, ವಕೀಲ ಸಂಘದವರು, ಮಾನ್ವಿಯ ಜನಸಾಮಾನ್ಯರು, ವಕೀಲರು, ಈ ಎಲ್ರಿಗೂ ಇದು ಶ್ರೇಯ ಸಲ್ಲಿಸಬೇಕು. ಎಲ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಯಾವತ್ತು ನನ್ನ ಹೆಸರಿಗೆ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಅಂತ ಲಿಸ್ಟ್ ಬಂತು, ಫಸ್ಟ್ ಕಾಲ್ ಬಂತು ನಮ್ಮ ಮಾರುತಿ ಎಸ್ ಬಾಗಡೆ ಸಾಹೇಬ್ರಿಂದ. ಆರೋಗ್ಯ ಹೇಗಿತ್ತು ಅಂತ ಕೇಳಿಲ್ಲ ಅವರು.
ಸಾಹೇಬ್ರೆ, ಇದೊಂದು ಬಿಲ್ಡಿಂಗ್ ಇನಾಗ್ರೇಟ್ ಆಗಬೇಕು ಅಂದರು. ನಾನು ಧಾರವಾಡದಲ್ಲಿದ್ದೆ, ಇನ್ನೂ ಬೆಂಗಳೂರು ಬಂದಿರಲಿಲ್ಲ. ಸರಿ, ನನಗೊಂದು ವಾರ ಟೈಮ್ ಕೊಡಿ, ನೋಡ್ತೀನಿ ಅಂತಂಟು. ಅದು ಆಗಿಬಿಟ್ಟಿದೆ, ಬಿಲ್ಡಿಂಗ್ ಆಗಿಬಿಟ್ಟಿದೆ, ಆಯ್ತು ನೋಡೋಣ ಆಯ್ತು. I had to go out for two days. ನನಗೆ ಡೆಲ್ಲಿಗೆ ಹೋಗೋ ಪ್ರೋಗ್ರಾಮ್ ಇತ್ತು. ಅಲ್ಲಿಂದ ಬಂದ ತಕ್ಷಣ ಮಾರನೇ ದಿನ ಹರೀಶ್ ಸಾಹೇಬರು ಬಂದರು, ವಕೀಲರು ಬಂದು ನಿಂತ್ಬಿಟ್ಟೆ ಎಲ್ಲ ಕಾರ್ಡ್ ಇಟ್ಕೊಂಡು. ಸೊ ಕೂಡ ಆಚರಿಸ್ತಾ ಇದ್ದೀವಿ, ಅದು ಮುಂಚಿತವಾಗೇನೆ ಕಟ್ಟಡ ಬಂದುಬಿಟ್ರೆ ಭಾಳ ಉತ್ತಮ ಅಂದರು. ಆಯಿತು ನೋಡೋಣ. ಅವ್ರಿಗೆ ಹೇಳಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಭೇಟಿ ಮಾಡಿ ಅಂತ ಅವ್ರಿಗೆ ಹೇಳಿದ ನಂತರ ಅವ್ರು ಹೋಗಿ ಭೇಟಿ ಮಾಡಿದ್ರು. ನಂತರ ನಾನು ಔಪಚಾರಿಕವಾಗಿ ಹೋಗಿ ಮುಖ್ಯ ನ್ಯಾಯಾಧೀಶರಿಗೆ ನ್ಯಾಯಮೂರ್ತಿಗಳಿಗೆ ಮೀಟ್ ಮಾಡಿದೆ. ಅವರು ಕೂಡ ಇಲ್ಲಿಗೆ ಬರಲಿಕ್ಕೆ ಬಹಳ ಉತ್ಸುಕರಾಗಿದ್ದರು. ಅವರು ಈಗ ಹೊಸದಾಗಿ ಬಂದಿದ್ದಾರೆ, ಇಲ್ಲಿಗೆ ಬರಲಿಕ್ಕೆ ಬಹಳ ಇಷ್ಟಪಟ್ಟರು, ಅಭಿಲಾಷೆ ಇತ್ತು ಅವರಿಗೆ. ಅನಿವಾರ್ಯದಿಂದ ಅವರ ಬೇರೆ ಕಾರ್ಯಗಳಿಂದ ಅವ್ರು ಹೇಳಿದ್ರು, ನನಗೆ ಬರಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ತಾವು ಹೋಗಿ ನನ್ನ ಪರವಾಗಿ ಅಲ್ಲಿರೋರು ಎಲ್ರಿಗೂ ಶುಭಾಶಯಗಳನ್ನ ಅಭಿನಂದನೆಗಳ ಅರ್ಪಿಸಿ ಅಂತ ಸ್ವಂತ ಹೇಳಿದ್ದಾರೆ. ಸೊ ನಾನು ಅವ್ರ ಪರವಾಗಿ ನಮಗೆ ಅಭಿಲಾಷೆ ಅಭಿನಂದನೆ ಅರ್ಪಿಸ್ತೇನೆ. ಹಾಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಎಲ್ಲ ನ್ಯಾಯಮೂರ್ತಿಗಳ ಪರವಾಗಿ, ಅಲ್ಲಿರುವಂತಹ ರಿಜಿಸ್ಟ್ರಾರ್ಗಳ ಪರವಾಗಿ, ಎಲ್ಲರ ಪರವಾಗಿ ತಮಗೆ ಅಭಿನಂದನೆ ಅಭಿಲಾಷೆಗಳನ್ನ ಅರ್ಪಿಸ್ತೇನೆ. ಇದು ನಮಗೆ ಕಣ್ಣಿಗೆ ಬರೀ ಒಂದು ಗೋಡೆಗಳು, ಬಾಗಿಲುಗಳು, ಕಿಟಕಿಗಳು ಕಾಣ್ಬೋದಲ್ಲಿ, ಆ ಎ ಸಿಗಳು ಕಾಣ್ಬೋದು. ಬೆಳಿಗ್ಗೆ ನಾನಲ್ಲಿ ಐ ಬಿಲಿ ಇರಬೇಕಾದ್ರೆ ನಮ್ಮ ಅಧ್ಯಕ್ಷರು ಅವರ ಮಗಳನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಆರನೇ ತರಗತಿ ಓದ್ತಿದ್ದಾಳೆ, ಹಾಂ ನಾಲ್ಕನೇ ತರಗತಿ ಓದ್ತಿದ್ದಾಳೆ. ಏನಮ್ಮ ಆಗ್ತೀಯ? ಜನರಲ್ ಕ್ವಶನ್ ಕೇಳ್ತೀವಿ ನಮ್ಮ ಮಕ್ಕಳಿಗೆ, ಆವಾಗಲೇ ಟೆನ್ಷನ್, ಏನಾಗ್ತೀಯಾ ಅಂತ ಕೇಳ್ತೀವಿ. ನಾನು ಹೇಳಿದೆ, ತಪ್ಪು ತಿಳ್ಕೊಬೇಡಮ್ಮ, ಎಲ್ಲರೂ ಕೇಳ್ತಾ ಪ್ರಶ್ನೆ, ಏನಾಗ್ತೀಯಾ? ಡಿ ಸಿ ಆಗ್ತೀನಿ ಅಂತ. ಸೊ ನಾನೇನಕ್ಕೆ ಹೇಳ್ತಾ ಇದ್ದೀನಂದರೆ, ಈ ಥರ ಸಮಾರಂಭ ಸಂಸ್ಥೆಗಳು ಮುಂದೆ ಬರುವಂತಹ ಪೀಳಿಗೆಗೆ ಸ್ಫೂರ್ತಿಯಾಗಿರ್ತದೆ. ಇದೊಂದು ಬರೀ ಕಟ್ಟಡವಾಗಿರಬಾರ್ದು. ಹಲವಾರು ಕಾರ್ಯಕ್ರಮಗಳು ನೀವು ಈಗಾಗಲೇ ಹಮ್ಮಿಕೊಂಡಿದ್ದೀರಾ. ಇವತ್ತು ನಾನು ವಕೀಲನಾಗಿದ್ದೆ, ಒಂದು ಐದು ವರ್ಷದಿಂದ ಈಗ ಈ ಕಡೆ ಬಂದು ಕೂತಿದ್ದೇನೆ. ವಕೀಲನಾಗಿ ಸಮಾಜ ನೋಡೋದು ಒಂದು ರೀತಿ, ನ್ಯಾಯಾಧೀಶನಾಗಿ ನ್ಯಾಯಮೂರ್ತಿಯಾಗಿ ಒಂದು ಸಮಾಜ ನೋಡೋದು ಒಂದು ದೃಷ್ಟಿ ಬೇರೆ, ಕಕ್ಷಿದಾರನಾಗಿ ಒಂದು ಸಮಾಜ ನೋಡೋದು ಬೇರೆ, ಇದೆರಡಕ್ಕೂ ಸಂಬಂಧ ಇಲ್ಲದೆ ಸಾಮಾನ್ಯ ಮನುಷ್ಯಾಗಿ ಈ ಸಮಾಜ ನೋಡೋದು ಬೇರೆ. ಆದರೆ ಒಂದು the something called a golden thread which runs with every one, ಒಂದು ದಾರ ಪ್ರತಿಯೊಬ್ಬರಿಗೊಂದು ಹೂವಿನ ಥರ ಹೆಣೆದಿರ್ತದೆ. ಅದೇನೆಂದರೆ, ಮನುಷ್ಯನಿಗೆ ಊಟ, ಬಟ್ಟೆ, ಮನೆ ಈ ಅವಶ್ಯಕತೆ ಮೀರದ ನಂತರ ಅವನ ಜೀವನದಲ್ಲಿರೋದೇ ಅವನ ಪರ್ಸ್ನಲ್ ನೀಡ್ಸ್, ಅವನ ವೈಯಕ್ತಿಕ ಅವಶ್ಯಕತೆಗಳು, personal things that could be to start with his reputation, ಆವಾಗಲೇ ಹೇಳಿದ್ರು ಫ್ಯಾಮಿಲಿ ಕೋರ್ಟ್ ಬಗ್ಗೆ ಹೇಳಬೇಕಾದ್ರೆ ಬಹಳ ಮುಖ್ಯ ಅಂತ ಅವರು ಬಸವರಾಜ್ ಅದಕ್ಕೆ ಹೇಳಿದರು. ಒಂದೊಂದು ವಿಷಯದ ಹೇಳ್ಬಿಟ್ರು ಫ್ಯಾಮಿಲಿ ಜಡ್ಜ್ ಬಗ್ಗೆ ಬಹಳ ಮುಖ್ಯವಾದ ಅವರ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಅದು ವಿವಾಹಕ್ಕೆ ಸಂಬಂಧಪಟ್ಟಿರ್ಬೋದು ಅಥವಾ ಮೇಂಟೆನೆನ್ಸ್ಗೆ ಸಂಬಂಧಪಟ್ಟಿರ್ಬೋದು ಅಥವಾ ಮಕ್ಕಳ ಕಸ್ಟಡಿ ಪಟ್ಟಿರ್ಬೋದು, ತನ್ನ ಆಸ್ತಿಯ ಬಗ್ಗೆ ಇರ್ಬೋದು, ತನ್ನ ಆಸ್ತಿ ಕಾಪಾಡೋದ್ರಲ್ಲಿ ಬೇರೆ ಯಾರೋ ಹಡ್ಕೊಂಡು ಆಸ್ತಿ ವಿಷಯ ಇರ್ಬೋದು, ಹಣಕಾಸಿನ ವಿಷಯ ಇರ್ಬೋದು, ವ್ಯಾಪಾರ, ಹಲವಾರು ವಿಷಯಗಳಿರ್ಬೋದು. ಇದೆಲ್ಲ ಈ ಪ್ರಪಂಚದಲ್ಲಿ ಮನುಷ್ಯ ಜೀವಂತವಾಗಿರಬೇಕಾದ್ರೆ ಈ ವಿಷಯಗಳನ್ನ ಸ್ಪಂದಿಸುವಂತಹ ಒಂದೇ ಒಂದು ಸಂಸ್ಥೆ ಈ ನ್ಯಾಯಾಂಗ ಸಂಸ್ಥೆ. ಸೊ ಹಾಗಾಗಿ ಕೇವಲ ವಕೀಲರಾಗಲಿ, ನ್ಯಾಯಾಧೀಶರಾಗಲಿ ಅಥವಾ ಕಕ್ಷಿದಾರಿಗಾಗಲಿ ಮಾತ್ರ ಇದು ಸೀಮಿತ ಅಲ್ಲ. ಇದು ಆ ಮಗು ಹೇಳ್ತಲ್ಲ, ನಾನು ಡೆಪ್ಯೂಟಿ ಕಮಿಷನರ್ ಆಗಬೇಕಂತ. ತಾವು ಯೋಚನೆ ಮಾಡಿ ನೋಡಿ, ಒಂದಲ್ಲ ಒಂದು ರೀತಿಯಲ್ಲಿ ಆ ಮಗುವಿನ ಆಶೆ, ಅಭಿಲಾಷೆ, ಸ್ಫೂರ್ತಿ ಕೂಡ ಈ ಸಂಸ್ಥೆಗೆ ಸಂಬಂಧಪಟ್ಟಿದೆ. ಸೊ ಆ ಜವಾಬ್ದಾರಿಯನ್ನು ನಾವು ಅರಿತು, ಆ ಅಮಾನತ್ತು ನಮ್ಮ ಕೈಯಲ್ಲಿ ಏನು ಕೊಟ್ಟಿದ್ದಾರೆ, ಈಗ ಹೇಳಿದ್ರು ಈ ಈ ಈ ಮಾನ್ಯ ಮಾನ್ವಿ ವಕೀಲರ ಸಂಘ ಒಂದು ಶತಮಾನದ ಕಾಲ ಕಳೆದಿದೆ ಆಲ್ರೆಡಿ. ಅದರಲ್ಲಿ ಇವಾಗಲೂ ನಮ್ಮ ಸೌಭಾಗ್ಯ ಐವತ್ತು ವರ್ಷದ ಮಿಗಿಲಾಗಿ ಪ್ರಾಕ್ಟೀಸ್ ಮಾಡಿದಂತಹ ಹಿರಿಯ ವಕೀಲರು ಇಲ್ಲಿದ್ದಾರೆ. ಅವರ ಆಶೀರ್ವಾದ, ಮುಂದೆ ಬರುವಂತಹ ಯಂಗರ್ ಜನ್ರೇಷನಿಗೆ ಅವರು ಸ್ಫೂರ್ತಿ, ಅವರಿಂದ ಕಲಿಬೇಕಾಗಿ ಜಾಸ್ತಿ ಇದೆ. ಹೇಳ್ತಾರಲ್ಲ, respect the old age because that is the future. ಎಲ್ಲ ನಾವು ಅಲ್ಲಿಗೆ ಹೋಗಬೇಕಾಗಿದೆ. ಸೊ ಹಾಗಾಗಿ ಅವರಿಂದ ಸ್ಫೂರ್ತಿ ಪಡೆದು ಮುಂದೆ ಬರುವಂತಹ ಜನ ಜನ್ರೇಷನ್ ಲಾಯರ್ಸಿಗೆ ಏನು ಆಗಬೇಕು, ಇದರಿಂದ ಏನು ನಾವು ಈ ಕಟ್ಟಡದಿಂದ ಉಪಯೋಗಿಸ್ಕೋಬೇಕಂತ ನೋಡಬೇಕಾಗತ್ತೆ. ಇವತ್ತು ಪ್ರತಿಯೊಬ್ಬರಿಗೂ ನ್ಯಾಯಾಲಯ ಮೊದಲಿತ್ತು ಒಂದು ಕಾಲ, ನಾನು ನ್ಯಾಯಾಲಯದ ಮೆಟ್ಲೆ ಹತ್ತಿಲ್ಲಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲಪ್ಪ ಅಂತ ಹೇಳೋಕ್ಕೆ ಜನರು ಹೆಮ್ಮೆ ಪಡ್ತಾಯಿದ್ರು, ಭಯನೂ ಪಡ್ತಾಯಿದ್ರು. ಆದರೆ ಇವತ್ತು ನಾನು ನ್ಯಾಯಾಲಯಕ್ಕೆ ಹೋಗ್ತೀನಿ ಅಂತ ಹೆಮ್ಮೆ ಪಡುವಂಥ ಸಂದರ್ಭ ಬಂದಿದೆ. ಏನಕ್ಕಂದರೆ ಕಾನೂನಿನ ಅರಿವು, ಹಕ್ಕಿನ ಅರಿವು ಜನರಿಗೆ ಜಾಸ್ತಿ ಆದಾಗ, ಅವನ ಹಕ್ಕು ಚ್ಯುತಿ ಆದಾಗ ಅದನ್ನು ಕಾಪಾಡಬೇಕು ಅಂತ ಒಂದು ಹೆಮ್ಮೆ ಛಲ ಬರುತ್ತೆ. ಆದರೆ ಅದಕ್ಕೆ ಹಲವು ಒಂದು ತನ್ನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾರಿಗೆ ನಾನು ಸಂಪರ್ಕ ವಹಿಸಬೇಕು ಫಸ್ಟ್, ಯಾರಿಗೆ who should I contact first, access to the justice. Second, ನಾನು ಅಲ್ಲಿ ಹೋಗಬೇಕಾದ್ರೆ ವೆಚ್ಚ ನನ್ನ ಕೈಲಿ ತೊಡ್ಕೊಳ್ಳೋಕ್ಕಾಗತ್ತಾ? ಈಗ ಲಾಯರ್ಗಳಿಗೆ ಕೊಡುವಂಥ ಆಗಲಿ ಅಥವಾ ಕೋರ್ಟ್ ಫೀಸ್ ಕೊಡೋದಾಗಲಿ, ಯಾರಿಗೆ ನಾನು ಕೊಡಲಿ, ಎಲ್ಲಿಗೆ ಹೋಗಿ ನಾನು ಮೀಟ್ ಮಾಡಲಿ? ಈಗ ನಮ್ಗೆ ಇವಾಗ ಅದು ಬೆಳಿಗ್ಗೆ ಹೇಳ್ತಾ ಇದ್ದು, ಏನು ಇಲ್ಲ ಅನ್ನೋದಕ್ಕಿಂತ ಏನು ಇದೆ ಅಂತ ನೋಡಿದ್ರೆ ಬಹಳಷ್ಟಿದೆ ನಮ್ಮ ಹತ್ರ, ಬಹಳಷ್ಟಿದೆ. ನಾವೇನು ಯೋಚನೆ ಮಾಡ್ತೀವಿ ಅಷ್ಟಿದೆ. ಸೊ ಜನ ಸಂಪರ್ಕಕ್ಕೆ ಸಹಾಯವಾಗುವಂತಹ ಕಾರ್ಯಗಳನ್ನ ಮಾಡುವಂತೂ ನಮಗೆ ಬೇಕಾಗಿದೆ. As I was mentioning, as a judge, if you look at, ಒಂದು ವಕೀಲರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ a good assistance to dispose the case, a very good assistance. ಏನು ಅಸಿಸ್ಟೆನ್ಸ್ ಅಂದರೆ ಒಂದು ವ್ಯಾಜ್ಯ ಅದೆಷ್ಟೇ ಚಿಕ್ಕದಾಗಿರಲಿ ದೊಡ್ಡದೇ ಇರಲಿ, ಅದಕ್ಕೆ ಒಂದಲ್ಲ ಒಂದು ಕಾನೂನಿನ ವಿಷಯ ಅದರಲ್ಲಿ ತಗಲಿರ್ತದೆ. There'll be an issue with regard to the legal aspects of the matter. ನ್ಯಾಯಾಧೀಶರಿಗೆ ಕಾನೂನು ಗೊತ್ತಿರಬೇಕು, that is necessary. ಆದರೆ ಪ್ರತಿಯೊಂದು ಕೇಸು ಒಂದು ಕಾಂಪ್ಲೆಕ್ಸ್ ಸಿಚುವೇಶನ್ ನಿಮ್ಮ ಮುಂದೆ ತಂದಿಡ್ತದೆ. ಅದು ನೋಡಲಿಕ್ಕೆ ಬಹಳ ಸಿಂಪಲ್ ಆಗಿರ್ಬೋದು. ಅದಕ್ಕೆ ಅಸಿಸ್ಟೆನ್ಸ್ ಮಾಡುವಂತಹ ಕಾರ್ಯ ನ್ಯಾಯವಾದಿಗಳದು. ಅವರು ಕಾನೂನಿನ ಬಗ್ಗೆ ಒಂದೇ ಒಂದು ಸೆಕ್ಷನ್ನ, most of us you have experienced, one section can be applied in hundreds division facets, one section can be applied to different aspect. ಇದನ್ನು ಈ ಸಹಾಯವನ್ನು ಅಸಿಸ್ಟೆನ್ಸ್ ರೆಂಡರ್ ಮಾಡೋದು ನ್ಯಾಯವಾದಿಗಳ ಕರ್ತವ್ಯ. ಇದಕ್ಕೆ ತಾವುಗಳು ಎಷ್ಟು ಬೇಗ ತಮ್ಮ ಸ್ಕಿಲ್ನ ಡೆವಲಪ್ ಮಾಡ್ತೀರೋ ಅಷ್ಟೇ ಬೇಗ ಕಾನೂನನ್ನು ವಿತರಿಸುವಂಥ ಕಾರ್ಯ ಸುಲಭವಾಗುತ್ತೆ. ಇವಾಗ it will not be out of context, ಸಾಂದರ್ಭಿಕವಾಗಿ ಅದೇನು ಕಾಕತಾಳೀಯ ಅಂತಿರೋ ಏನೋ, ನಮ್ಮ ಎನ್ ಎಸ್ ಬೋಸರಾಜ್ ಸಾಹೇಬರು ಮಾನ್ಯ ಸಚಿವರು ಸಣ್ಣ ನೀರಾವರಿ ಮತ್ತು ನೆಕ್ಸ್ಟ್ ನೋಡಿ ಏನಿದೆ, ವಿಜ್ಞಾನ ಮತ್ತು ತಂತ್ರಜ್ಞಾನ. ಇದೆಷ್ಟು ಇಂಪಾರ್ಟೆಂಟ್ ಇದೆ ಇವತ್ತು, ವಿಜ್ಞಾನ ಮತ್ತು ತಂತ್ರಜ್ಞಾನ. We are in artificial intelligence world. The West is going towards disposal of the cases through artificial intelligence. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಎಮ್ ಇ ಸಿ ಕೇಸ್ಗಳಿಗೆ ಯಾಕೆ ಜಡ್ಜ್ಗಳು ಬೇಕು? ಏನಿದೆ, ಆಕ್ಸಿಡೆಂಟ್ ಆಯಿತು, ನೋಡಿದ್ರು ಹಣ ಮಾಡಿಕೊಡ್ಬೇಕು, ಇದಕ್ಕೆ ಏನಕ್ಕೆ ಬೇಕು, ವರ್ಷಾನುಗಟ್ಟಲೆ ಏನು ಮಾಡಬೇಕು? This the situation. Land acquisition cases ಏನಕ್ಕೆ ಸಾವಿರಾರು ದಿನ, ಮೂರ ನೂರಾರು ವರ್ಷಗಳು ಬೇಕು? ನಿಂದು ಎಷ್ಟು ಎಕರೆ ಜಾಗ ಹೋಯ್ತು, ಬೆಲೆ ಏನು ಹೋಯ್ತು, ತಗೊಂಡಿದ್ರೆ ಕೊಡಬೇಕು. ಅರ್ಧ ಗಂಟೆಲಾಗೋ ಕೆಲಸ ನೀವು ಹದಿನೈದು ಹದಿನಾರು ವರ್ಷ ಯಾಕೆ ನಡೆಸ್ತಾ ಇದ್ದೀರಾ? This is the question, fundamental questions, and rightly so, rightly so, is nothing wrong. ಒಬ್ಬ ರೋಡಲ್ಲಿ ನಡ್ಕೊಂಡು ಹೋಗ್ತಾನೆ, ಏನು ತಪ್ಪಿಲ್ಲ, ಯಾರೋ ಗಾಡಿ ಹೊಡೆದು ಕಾಲು ಮುರಿದು ಅವನು ಜೀವನನ ಹೋಗ್ಬಿಡ್ತದೆ. ಅವನು ಅವನ ಹಣ ಕಾನೂನು ಪ್ರಕಾರ ಸಿಕ್ಕುವಂಥ ಹಣನ ಹದಿನೈದು ಇಪ್ಪತ್ತು ವರ್ಷ ನಡೆಸಬೇಕಂದ್ರೆ ಮೀನಿಂಗ್ ಇಲ್ಲ, this no meaning. So ಅದಕ್ಕೆ ಏನು ಮಾಡ್ತಾರೆ, ಇಂಥ ಒಂದು ಇದು ಕಾ ಬರೀ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಈವನ್ ವೈದ್ಯಕೀಯ ಫೀಲ್ಡ್ ಇರ್ಬೋದು, ಹಲವಾರು ಫೀಲ್ಡ್ ಇದೆ. ನಾವು ಡಾಕ್ಟರ್ ಹತ್ರ ಹೋದರೆ ಹಾರ್ಟ್ ಏಲ್ಮೆಂಟ್, ಎದೆ ನೋವು ಇದ್ದಂದರೆ ಆ ಡಾಕ್ಟ್ರಿಗೇನೋ ಪರಿಚಯ ಮಾಡಬೇಕು, ನಾಡಿ ಹಿಡಿದು ಹೇಳುವಂಥ ಅವಶ್ಯಕತೆ ಇಲ್ಲ. ಪ್ಲಗ್ ಹಾಕಿ ಮಲಗಿಸ್ಬಿಟ್ರೆ ಎಲ್ಲ ಹೇಳ್ಬಿಡ್ತೀವಿ, ಎಷ್ಟು ಬಡಿತಾ ಉಂಟು, ಎಷ್ಟು ರಕ್ತ ಹೋಗ್ತಾ ಎಲ್ಲ ಐದು ನಿಮಿಷದಲ್ಲಿ ಬಂದ್ಬಿಡಿ. So doctors also not required. So artificial intelligence is gone to that level today, and that is impacting the judiciary also.
It is not just the urban area. ನಗರದಲ್ಲಿರುವಂತಹ ಜನರಿಗೆ, ವಕೀಲರಿಗೆ ಮಾತ್ರ ಅವಶ್ಯಕತೆ ಅಂತ ತಿಳ್ಕೊಬೇಡಿ. ಇವತ್ತು ಮಾನ್ವಿಯಲ್ಲಿ ಇವ್ರು ಹೇಳಿದ ಹಾಗೆ ಯಾವುದೇ ರೀತಿಯಲ್ಲಿ ಹಿಂದುಳಿದಿಲ್ಲ ಇದು. ಇಲ್ಲಿ ಒಂದು ಬೇಕಂತ ಬೇಡಿಕೆ ಆಗಿರ್ಬೋದು, ಅವಶ್ಯಕತೆ ಇರ್ಬೋದು, ಪ್ರತಿಯೊಂದು ಕೂಡ ವಿಜ್ಞಾನ ತಂತ್ರಜ್ಞಾನದ ಅವಶ್ಯಕತೆ ಬಹಳ ಇದೆ. So therefore the younger generation irrespective of age ಇವತ್ತು ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂಥ ಅವಶ್ಯಕತೆ ಕೂಡ ಬಹಳ ಇದೆ ನಮಗೆ. ಮೂರನೇದಾಗಿ ನಾನು ಮೊದಲೇ ಹೇಳ್ತಾ ಇದ್ದೆ, ಕಾನೂನು have access to the you know judiciary justice. ನಾನು ಇದಕ್ಕೆ ಹಣಕಾಸಿಲ್ಲದೆ ಇರೋದ್ರೆ ಬರಲೇ ಇರ್ಬೋದು. ಜೈಲಲ್ಲಿ ತುಂಬ ದಿನ ಇವತ್ತು ಬಂದಿಗಳು ಕಸ್ಟಡಿಲಿದ್ದಾರೆ. ಕಾರಣಾಂತರದಿಂದ ಅವರಿಗೆ ಸರಿಯಾದ ಒಂದು ಕಾನೂನಿನ ಸಹಾಯ ಸಿಗ್ತಾ ಇಲ್ಲ. We have D L S ಪರವಾಗಿ ಎಫರ್ಟ್ಸ್ ಮಾಡ್ತಾ ಇದ್ದೀವಿ ಟು ಅಪಾಯಿಂಟ್ ಲಾಯರ್ಸ್ ಪ್ರೋಬೋನೋ ಆಗಲಿ ಅಥವಾ ಅಮಿಕಸ್ ಕ್ಯೂರಿಗಳಾಗಿ ಅವ್ರಿಗೆ ಮಾಡ್ತಾ ಇದ್ದೀವಿ. ಆಗ್ತಾ ಇಲ್ಲ, ಪಾಪ ಅವರಿಗೆ ಸಂಪರ್ಕ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಮನೆಯವರವ್ರು ಬಿಚ್ಚಿಬಿಟ್ಟಿರ್ತಾರೆ. ಹಲವಾರು ಜನ ಇದ್ದಾರೆ. ಪರಿಸ್ಥಿತಿ ಹೇಗಾಗಿದೆ ಅಂದರೆ ಅನ್ಫಾರ್ಚುನೇಟ್ಲಿ ಅವರಿಗೆ ಎಷ್ಟು ಶಿಕ್ಷೆ ಕೊಡ್ಬೋದು ಅದಕ್ಕಿಂತ ಜಾಸ್ತಿ ಇದ್ಬಿಟ್ಟಿದ್ದಾರೆ ಅಲ್ಲಿ. ಇದು this is something we have to think about. ಮಾನ್ವಿಯವರು ಅಧ್ಯಕ್ಷರು ಹೇಳ್ತಾ ಇದ್ರು, ನಾವು ಹಲವಾರು ಕಾರ್ಯಕ್ರಮ ಹಮ್ಮಿಕೊಡ್ತೀವಿ ಅಂತ. ಈ ಬಗ್ಗೆನೂ ಸ್ವಲ್ಪ ಮುತುವರ್ಜಿ ವಹಿಸಿದ್ರೆ ಸಮಾಜಕ್ಕೆ ನಾವು ಮಾಡ್ತಕ್ಕಂತಹ ಒಂದು ಸೇವೆಗೆ ಒಂದು ನಿಜವಾದ ಒಂದು ಅರ್ಥ ಆಗುತ್ತೆ. ಅದು ಹೇಳ್ತಾರಲ್ಲ, I should be able to do what I am good at. ನನಗೆ ಏನು ಮಾಡಲಿಕ್ಕೆ ಒಂದು ಅಧಿಕಾರ ಅಥವಾ ಜವಾಬ್ದಾರಿ ಕೊಟ್ಟಿದ್ದಾರೋ, ಅಥವಾ ನಾನು ಏನು ಮಾಡಲಿಕ್ಕೆ ನನ್ನಲ್ಲಿ ಆ ಲಕ್ಷಣಗಳು ಅಥವಾ ವಿದ್ಯಾಭ್ಯಾಸದ ಪರಿಣಿತಿ ಇದೆಯೋ, ನಾನು ಅದರಲ್ಲೇ ಮಾಡಿದ್ರೆ ಉತ್ತಮ. ಬೆಳಿಗ್ಗೆ ನಾನು ಮಾತಾಡ್ಬೇಕು ಹೇಳ್ತಿದ್ದೆ, ನಾವು we are we are meant to write judgments. I can't look at the building, the structure, that is not my job. So ದಟ್ಟಿಗೆ ಮಾಡಲಿಕ್ಕೆ ಇಂಜಿನಿಯರ್ ಸ್ಟ್ರಕ್ಚರ್ಸ್ ಇರ್ತಾರೆ, architect, they are the best persons. So therefore ವಕೀಲ ಸಂಘದ ಪರವಾಗಿ ಸಮಾಜದ ಸೇವೆ ಈ ರಾಯಚೂರು ಜಿಲ್ಲೆ ಆಗಲಿ, ಮಾನ್ವಿ ತಾಲೂಕು ಆಲ್ರೆಡಿ ತಾವು ಮಾದರಿಯಾಗಿದ್ದೀರಾ. ತಮ್ಮ ಈ ಸೇವೆಯನ್ನು ಮುಂದುವರಿಸಿಕೊಂಡು ಈ ಹಂತಗಳಲ್ಲಿ ತಮ್ಮ ಸೇವೆ ಸಲ್ಲಿಸಿದರೆ ರಾಜ್ಯಕ್ಕೆ ಅಥವಾ ಏನೋ ರಾಷ್ಟ್ರಕ್ಕೆ ಒಂದು ಮಾದರಿಯಾಗಬಹುದು ಅಂತ ಹೇಳಿ ನನ್ನೊಂದು ಅಭಿಲಾಷೆ. ಮತ್ತು ಈ ಈ ತಮ್ಮ ಬಿಲ್ಡಿಂಗಲ್ಲಿರುವಂಥ ಪ್ರತಿಯೊಂದು ಸೌಕರ್ಯ ಕೊಟ್ಟಿದ್ದಾರೆ ಅಲ್ಲಿ. ಅಲ್ಲಿ ನೋಡಿದ್ರೆ it has everything what minimum thing is required. ಇಲ್ಲಿ ತಾವು ಏನು ಹೇಳ್ತೀರ ಅದಕ್ಕೆ, ವರ್ಕ್ಶಾಪ್ಸ್ಗಳನ್ನ, ಲೆಕ್ಚರ್ ಸೀರೀಸ್ನ ತಾವು ಇಟ್ಕೋಬಹುದು. ಕಾನೂನು ಪ್ರಕಾರವಾಗಿ ಹಿರಿಯರಿಗೆ ಬೇರೆಯಿಂದ ತರಿಸಿ ಜೂನಿಯರ್ಸಿಗೆ ಟ್ರೈನಿಂಗ್ ಮಾಡೋದಾಗಲಿ. ಇನ್ನೊಂದು ಇನ್ನೊಂದು ವಿಷಯ, ಈಗ juniors they want to take up judiciary ಅಂದರೆ ಅವರಿಗೆ ಟ್ರೈನಿಂಗ್ ಸೆಂಟರ್ಸ್ ಇಡ್ಬೋದು ತಾವು. You can provide them an opportunity, get some you know senior judges to train them ವಾರಕ್ಕೆ ಅಥವಾ ತಿಂಗಳಿಗೋಸ್ಕರ. ಸೊ ಹಾಗಾಗಿ ಈ ಕಟ್ಟಡದ ಉಪಯೋಗವನ್ನು ಸರಿಯಾದ ರೀತಿಯಲ್ಲಿ ಸಾಮರ್ಥ್ಯತೆಯಾಗಿ ಬಳಸಿಕೊಂಡು ಮುಂದುವರಿಸಬಹುದು ಅಂಥೇಳಿ ನಾನೊಂದು ಆಸೆಯನ್ನು ತಮ್ಮ ಮುಂದೆ ಇಟ್ಬಿಟ್ಟು, ನನಗೆ ಇಲ್ಲಿ ಕರೆದು ಈ ಒಂದು ಅವಕಾಶ ಕೊಟ್ಟಂತಹ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ನಮಸ್ಕಾರ.